ಸುಮ್ ಸುಮ್ನೆ ಮೋದಿ ಹೆಸರನ್ನ ಎಳೆದು ತಂದಿದ್ದಾರೆ ದಿಗ್ವಿಜಯ್ ಸಿಂಗ್. ಬೇಕಿತ್ತ ಇವ್ರಿಗಿದೆಲ್ಲ? ನ್ಯೂಜಿಲೆಂಡ್ ನರಮೇಧಕ್ಕೂ ಮೋದಿಗೂ ಏನ್ ಸಂಬಂಧ? ಈಗ ದಿಗ್ವಿಜಯ್ ಸಿಂಗ್ ಅವರು ಅದೇ ವಿಷಯಕ್ಕೆ ಮೋದಿ ಹೆಸರನ್ನ ಎಳೆದು ತಂದಿದ್ದಾರೆ. ನ್ಯೂಜಿಲೆಂಡ್ನ ಕ್ರೈಸ್ಟ್ ಚರ್ಚ್ ಮಸೀದಿಯಲ್ಲಿ ಶುಕ್ರವಾರ ಮಾರ್ಚ್ ಹದಿನೈದನೇ ತಾರೀಕು ನಡೆದ ಮಾರಣ ಹೋಮದ ವಿಚಾರದಲ್ಲೂ ಕಾಂಗ್ರೆಸ್ ಪ್ರಧಾನಿ ನರೇಂದ್ರ ಮೋದಿ ಅವರ ಹೆಸರನ್ನ ಎಳೆದು ತಂದಿದೆ. Madhya Pradesh ದ ಮಾಜಿ ಮುಖ್ಯಮಂತ್ರಿ ಮತ್ತೆ ಸದ್ಯ ಕಾಂಗ್ರೆಸ್ನಲ್ಲಿ ಆಟಕ್ಕೂ ಲೆಕ್ಕಕ್ಕೂ ಎರಡಕ್ಕೂ ಇಲ್ಲದ ದಿಗ್ವಿಜಯ್ ಸಿಂಗ್ ಎಐಸಿಸಿ ಅಧ್ಯಕ್ಷ Rahul Gandhi ಮಾಡಿರುವಂತಹ ಟ್ವೀಟ್ಗೆ ಪ್ರತಿಕ್ರಿಯಿಸ್ತಾ ಮೋದಿಯ ಹೆಸರನ್ನ ಎಳೆದು ತಂದಿದ್ದಾರೆ. ಸದಾ ಒಂದಲ್ಲ ಒಂದು ವಿವಾದಕಾರಿ ಹೇಳಿಕೆಯನ್ನ ಕೊಡ್ತಾ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ತಂದೊಡ್ಡುವ ದಿಗ್ವಿಜಯ್ ಸಿಂಗ್ ಪುಲ್ವಾಮಾ ಉಗ್ರರ ದಾಳಿಯ ಬಗ್ಗೆ ಕೂಡ ಅಸಂಬದ್ಧ ಟ್ವೀಟ್ ಮಾಡಿ ಮಂಗಳಾರತಿ ಮಾಡಿಸಿಕೊಂಡಿದ್ರು. ಪುಲ್ವಾಮಾ ದುರ್ಘಟನೆಯ ನಂತರ ನಡೆದ ನಮ್ಮ ವಾಯುಸೇನೆ ನಡೆಸಿದ ಏರ್ ಸ್ಟ್ರೈಕ್ ಬಗ್ಗೆ ಕೂಡ ವಿದೇಶಿ ಮಾಧ್ಯಮಗಳು ಅನುಮಾನ ವ್ಯಕ್ತಪಡಿಸಿವೆ. ಅಷ್ಟೇ ಅಲ್ಲ, ಭಾರತ ಸರ್ಕಾರದ ವಿಶ್ವಾಸಾರ್ಹತೆಯ ಬಗ್ಗೆ ಕೂಡ ಅನುಮಾನ ವ್ಯಕ್ತವಾಗಿದೆ ಅಂತ ದಿಗ್ವಿಜಯ್ ಸಿಂಗ್ ಟ್ವೀಟ್ ಮಾಡಿದ್ರು. ನ್ಯೂಜಿಲೆಂಡ್ ನರಮೇಧದ ವಿಚಾರದಲ್ಲಿ ದಿಗ್ವಿಜಯ್ ಸಿಂಗ್ ಮಾಡಿರೋ ಟ್ವೀಟ್ ಏನ್ ಗೊತ್ತಾ? ಮೊದಲು Rahul Gandhi ಮಾಡಿದ ಟ್ವೀಟ್ ನ ನೋಡೋಣ. ನ್ಯೂಜಿಲೆಂಡ್ ನಲ್ಲಿ ನಡೆದದ್ದು ಭಯೋತ್ಪಾದಕರ ಕೃತ್ಯ, ಇದನ್ನ ಎಲ್ಲರೂ ನಿಸ್ಸಂದೇಹವಾಗಿ ಖಂಡಿಸಬೇಕು. ಈ ಘಟನೆಯಲ್ಲಿ ಸಾವನ್ನಪ್ಪಿದ ಎಲ್ಲಾ ಕುಟುಂಬಗಳಿಗೆ ನಾನು ಸಂತಾಪ ಸಲ್ಲಿಸ್ತೀನಿ, ಹಾಗೆ ಗಾಯಗೊಂಡವರು ಬೇಗ ಚೇತರಿಸ್ಕೊಳ್ಳಿ ಅಂತ ಪ್ರಾರ್ಥಿಸ್ತೀನಿ ಅಂತ Rahul Gandhi ಟ್ವೀಟ್ ಮಾಡಿದ್ರು. ಇದಕ್ಕೆ ದಿಗ್ವಿಜಯ್ ಸಿಂಗ್ ಏನಂತಾರೆ ಗೊತ್ತಾ? ತನ್ನ ನಾಯಕನ ಟ್ವೀಟ್ಗೆ ಉತ್ತರಿಸುವ ಭರದಲ್ಲಿ ದಿಗ್ವಿಜಯ್ ಸಿಂಗ್ ಎಡವಟ್ಟು ಮಾಡಿಕೊಂಡು ಮೋದಿನ ಎಳತ್ತಂದ್ರು. ರಾಹುಲ್ ಹೇಳಿಕೆಯನ್ನ ಸಂಪೂರ್ಣವಾಗಿ ಒಪ್ತೀನಿ. ವಿಶ್ವಕ್ಕೆ ಸನಾತನ ಧರ್ಮ, ಗೌತಮ ಬುದ್ಧ ಹಾಗೆ ಮಹಾವೀರರು ಪ್ರತಿಪಾದಿಸಿದ ಪ್ರೀತಿ, ಶಾಂತಿ ಮತ್ತೆ ಸಹಬಾಳ್ವೆಯ ಅಗತ್ಯ ಇದೆಯಾ ಹೊರತು ಹಿಂಸೆ ಮತ್ತೆ ದ್ವೇಷದ್ದಲ್ಲ. ನಮ್ಗೆ ಮಹಾತ್ಮ ಗಾಂಧಿಗಳು, ಮಾರ್ಟಿನ್ ಲೂಥರ್ನಂತವರು ಬೇಕಿದ್ದಾರೆಯೇ ಹೊರತು ಹಿಟ್ಲರ್, ಮುಸೊಲಿನಿ, ಮೋದಿ ಅಂತವರಲ್ಲ ಅಂತ ದಿಗ್ವಿಜಯ್ ಸಿಂಗ್ ಟ್ವೀಟ್ ಮಾಡಿದ್ರು. ಇದಕ್ಕೆ ಬಂದ ಪ್ರತಿಕ್ರಿಯೆಗಳು ಹೇಗಿದೆ ಗೊತ್ತಾ? ಮೋದಿ ಅವ್ರ ಬಗ್ಗೆ ಮಾತಾಡೋದಕ್ಕೆ ನಿಮ್ಗೆ ಏನ್ ಯೋಗ್ಯತೆ ಇದೆ? ನಿಮ್ಮ ರಾಹುಲ್ ಗಾಂಧಿಗೆ ಆಡಳಿತ ನಡೆಸೋದ್ ಗೊತ್ತಾ? ಮೊದ್ಲು ಅವರು ಕಾರ್ಪೊರೇಟರ್ ಆಗ್ಲಿ, ಜನರನ್ನ ಲೂಟಿ ಮಾಡೋದಲ್ಲ. ಪಿಗ್ ವಿಜಯ್ ಹುಟ್ಟುವ ಮಗುವಿಗೂ ಮೋದಿ ಕಾರಣ ಅನ್ನೋರು ನೀವು ಅಂತ ದಿಗ್ವಿಜಯ್ ಟ್ವೀಟ್ಗೆ ಬಂದಿರೋ ಪ್ರತಿಕ್ರಿಯೆ. ಮೂರ್ ಸಾವಿರಕ್ಕೂ ಹೆಚ್ಚು ಸಿಖ್ ಸಮುದಾಯದವರ ಮಾರಣ ಹೋಮ ಮಾಡಿದವ್ರು ಯಾರು? ಹಿಂದೂ, ಮರಾಠಿ, ಬ್ರಾಹ್ಮಣರು, ಕಾಶ್ಮೀರಿ ಪಂಡಿತರನ್ನ ಕೊಂದದ್ದು ಕಾಂಗ್ರೆಸ್. ಈಗ ನೀತಿ ಪಾಠ ಹೇಳೋಕ್ ಬರ್ತೀರಾ ಅಂತ ಖಾರವಾದ ಪ್ರತಿಕ್ರಿಯೆ ಕೂಡ ಬಂದಿದೆ. ಇನ್ನು ನಮ್ಗೆ ರಾಮಕೃಷ್ಣ, ಸ್ವಾಮಿ ವಿವೇಕಾನಂದ, ಚಂದ್ರಗುಪ್ತ, ಮಹಾರಾಣಾ ಪ್ರತಾಪ್, ಲಕ್ಷ್ಮೀಬಾಯಿ ಮುಂತಾದವರ ನಾಡಿದು. ಭಾರತ ಶಾಂತಿಯನ್ನ ಬಯಸ್ತದೆ. ರಾಹುಲ್, ದಿಗ್ವಿಜಯ್ ಸಿಂಗ್, ಸಿದ್ದು ಅಂತವ್ರು ನಮ್ಗೆ ಬೇಕಾಗಿಲ್ಲ ಅನ್ನೋ ಒಂದು ಟ್ವೀಟ್ ಕೂಡ ಬಂತು. ಇದಕ್ಕೆ ಹೇಳೋದಲ್ವಾ ಸುಮ್ನಿರ್ಲಾರ್ದೆ ಮೈ ಮೇಲೆ ಇರುವೆ ಬಿಟ್ಕೊಂಡ್ರು ಅಂತ. ದಿಗ್ವಿಜಯ್ ಸಿಂಗ್ಗೆ ಮೋದಿ ವಿಷಯ ಯಾಕ್ ಬೇಕಿತ್ತು? Rahul Gandhi ಟ್ವೀಟ್ಗೆ ಸುಮ್ನೆ ಪ್ರತಿಕ್ರಿಯಿಸಿ ಇದ್ದಿದ್ರೆ ಆಗ್ತಿತ್ತಲ್ವಾ? ಮೋದಿ ಹೆಸರು ತಂದಿದ್ದಕ್ಕೀಗ ಟ್ವೀಟಿಗರು ಸರಿಯಾಗಿ ಮಂಗಳಾರತಿ ಮಾಡ್ತಿದ್ದಾರೆ. ದಿಗ್ವಿಜಯ್ ಸಿಂಗ್ ಅವರ ಈ ಮಾತಿಗೆ ನಿಮ್ಮ ಪ್ರತಿಕ್ರಿಯೆ ಏನು ಅನ್ನೋದನ್ನ ಮಿಸ್ ಮಾಡದೆ ನಮಗ್ ತಿಳಿಸಿ.